ಏ ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಿನ್ನೆ ಏನು ನೋಡಿದ್ರಲ್ಲ ವ್ಲಾಗ್, ಅದೇ ಕಂಟಿನ್ಯೂಯೇಷನ್ ವ್ಲಾಗ್ ಇದಾಗಿರುತ್ತೆ. ಅಂದರೆ ಆ ಟ್ರಿಪ್ ವ್ಲಾಗ್ ಚಿಕ್ಕಮಂಗ್ಳೂರಿಗೆ ನೆನ್ನೆನೇ ರೀಚ್ ಆಗಿದ್ವಿ. ನೆನ್ನೆ ಮುಳ್ಳಯ್ಯನಗಿರಿ ಪೀಕ್ಗೆ ಹೋಗಿದ್ವಿ. ನೋಡ್ಸಿದ್ದೀನಿ ನಾನು ಆಲ್ರೆಡಿ ಹೇಗಿದೆ ಅಲ್ಲಿನ ನೇಚರ್ ಅಂತ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಸ್ಟೆಪ್ಸ್ ಹತ್ತುವಾಗ ಸ್ವಲ್ಪ ಕಷ್ಟ ಅನಿಸ್ತು, ಬಟ್ ಅಲ್ಲಿ ಹೋಗಿ ರೀಚ್ ಆದಮೇಲೆ ಆ ಒಂದು ನೇಚರ್ ಇದೆಲ್ಲ, ನೇಚರ್ನ ಎಂಜಾಯ್ ಮಾಡೋ ಅಂಥವ್ರಿಗಂತೂ ಒಂದು ಒಳ್ಳೆ ಪ್ಲೇಸ್ Chikmagalur ಅಂತ ಹೇಳ್ತೀನಿ ಸೀರಿಯಸ್ಲಿ. ನಾವಿವಾಗ ನೆಕ್ಸ್ಟ್ ಬಂದಿದ್ದಂಥದ್ದು ಒಂದು ಹೋಮ್ ಸ್ಟೇಗೆ, ಬೆಟ್ಟದ ಬಾಗಿಲು ಅನ್ನೋ ಒಂದು ಹೋಮ್ ಸ್ಟೇ. ಇದೊಂದು ಬೆಟ್ಟದ ಮೇಲೆ ಹತ್ತಿ ಮತ್ತೆ ಕೆಳಗಡೆ ಇಳಿದ್ವಿ ಅಂತ ಹೇಳ್ಬೋದು. ಈ ಚಿಕ್ಕಮಂಗ್ಳೂರಲ್ಲಿ ಇನ್ನೊಂದೇನೆಂದರೆ ರೋಡ್ಸ್ ಅಂತೂ ಸಖತ್ ಹಾರಿಬಲ್ ಆಗಿರುತ್ತೆ. ಒಂಥರ ಥ್ರಿಲ್ ಕೊಡುತ್ತೆ, ಒಂಥರ ಭಯ ಆಗುತ್ತೆ, ಒಂಥರ ಎಂಜಾಯ್ ಮಾಡ್ಬೋದು ಅಂತ ಹೇಳ್ಬೋದು. ಒಂದಷ್ಟು ಫ್ಯಾಮಿಲಿ ಹೋದಾಗ ನನಗಂತೂ ಆ ರೋಡ್ಸ್ ಒಂಥರ ಭಯ, ಮುಂದೆ ನೋಡೋಕ್ಕೆ ಭಯ ಅನಿಸುತ್ತೆ, ಬಟ್ ಆದರೂ ಏನೋ ಒಂಥರ ಚೆನ್ನಾಗಿರುತ್ತೆ ಆ ರೀತಿ. ಫೈನಲ್ ಆಗಿ ರೀಚ್ ಆದ್ವಿ ಈ ಒಂದು ಹೋಮ್ ಸ್ಟೇಗೆ. ನೀವು ನೋಡ್ಬೋದು ಹೋಮ್ ಸ್ಟೇ ಈ ರೀತಿ, ಬಟ್ ಸುತ್ತ ಇರೋ ನೇಚರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಹೋಮ್ ಸ್ಟೇ ತುಂಬ ಡಿಫ್ರೆಂಟ್ ಆಗಿರುತ್ತೆ ಚಿಕ್ಕಮಂಗ್ಳೂರಲ್ಲಿ ಅಂದ್ಕೊಂಡಿದ್ದೆ, ಬಟ್ ನಾರ್ಮಲ್ ಆಗೇ ಇದೆ. ಬನ್ನಿ ಹೇಗಿದೆ ಏನು ಅಂತ ನೋಡೋಣ. ಇಲ್ಲಿ ಬಂದ್ವಿ ರೆಸಾರ್ಟ್ ಹತ್ರ, ಬಟ್ ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಇಲ್ಲಿಲ್ಲ. ಸೊ ನಾವೇನೋ ಅಂದ್ಕೊಂಡ್ವಿ, ಬಟ್ ಗೂಗಲಲ್ಲೇ ಬೇರೆ ಇತ್ತು, ಇಲ್ಲೇ ಬೇರೆ ತೋರಿಸಿದೆ. ನೋಡೋಣ ಹೇಗಾಗುತ್ತೆ ಅಂತಂದ್ಬಿಟ್ಟು. ಆ್ಯಕ್ಟಿವಿಟೀಸ್ ಎಲ್ಲ ಇದೆ ಅಂತೆ, ಅಲ್ಲೆಲ್ಲ ನೋಡ್ಕೊಂಡು ಬಂದು ಆಮೇಲೆ ನೋಡೋಣ. ಇದೆ ಸದ್ಯಕ್ಕೆ. ಹಾಯ್ ಫ್ರೆಂಡ್ಸ್, ಅವಾಗಲೇ ನೋಡಿದ್ರಿ ರೂಮಿಗೆ ಬಂದ್ವಿ. ರೂಮ್ ಯಾಕೋ ನನಗೆ ಅಷ್ಟೊಂದು ಓಕೆ ಅಂತ ಅನಿಸಿಲ್ಲ, ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಅನಿಸ್ತು ನನಗೆ. ಸೊ ಒಂದು ಸ್ವಲ್ಪ ಮತ್ತೆಲ್ಲ ಕ್ಲೀನ್ ಮಾಡಿಸಿ, ಓಕೆ ಹೆಂಗೂ ನಾವು ಆಲ್ರೆಡಿ ಒಂದು 10,000 ಪೇ ಮಾಡಿಬಿಟ್ಟಿದ್ವಿ, ಮತ್ತೆ ಬೇಡ ಅಂತ ಹೇಳಿದ್ರೆ ಅವ್ರು ರಿಟರ್ನ್ ಮಾಡಲ್ಲ ಅಲ್ವಾ. ಸೊ ಅದಕ್ಕೆ ಇದ್ಬಿಡೋಣ. ಹೆಂಗೂ ಎಲ್ಲರಿಗೂ ರೆಸ್ಟ್ ಬೇಕಿತ್ತು, ಸ್ವಲ್ಪ ಬಂದು ಫ್ರೆಶ್ ಅಪ್ ಆಗಿ ಎಲ್ಲ ಸ್ವಲ್ಪ ರೆಡಿ ಎಲ್ಲ ಆಗಿ ಈಗ ಒಂದು ಸ್ವಲ್ಪ ಆ್ಯಕ್ಟಿವಿಟೀಸ್ ಇದೆ ಅಂದರು, ಅಲ್ಲಿ ಹೋಗ್ತಾ ಇದ್ದೀವಿ. ನೋಡೋಣ, ಬೆಳಗ್ಗೆ ಬೇರೆ ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ನೇಚರ್ ಮಾತ್ರ ಸೂಪರಾಗಿದೆ, ನೇಚರ್ ಬಗ್ಗೆ ಎರಡು ಮಾತಿಲ್ಲ. ಊಟ ಚೆನ್ನಾಗಿತ್ತು, ಊಟ ಪಲಾವು, ಮೊಸರು ಬಜ್ಜಿ, ಅನ್ನ ಸಾಂಬಾರು ಇದೆಲ್ಲ ಕೊಟ್ಟಿದ್ರು, ಸೂಪರಾಗಿತ್ತು. ಬಟ್ ನಾನು ವಿಡಿಯೋ ಮಾಡಿಲ್ಲ, ಅದು ಫುಲ್ ಹೊಟ್ಟೆ ಹಸಿತಾಯಿತ್ತು, ತಿಂದ್ಬಿಟ್ವಿ. ಇಲ್ಲಿ ಫಾಲ್ಸ್ ಎಲ್ಲ ಇದೆ, ಬರೀ ಹೇಗಿದೆ ಅಂತ ತೋರಿಸ್ತೀನಿ.
ನಾವಿರೋ ಹೋಮ್ ಸ್ಟೇಯಿಂದ ಒಂದು ಸ್ವಲ್ಪ ದೂರ ಬಂದರೆ ಇಲ್ಲಿ ಆ್ಯಕ್ಟಿವಿಟಿ ಏರಿಯಾ ಇದೆ ಅಂತ ಹೇಳಿದ್ರು. ಅಲ್ಲಿ ಬೋಟಿಂಗು ಮತ್ತು ವಾಲಿಬಾಲ್ ಎಲ್ಲ ಇದೆ ಅಂತ ಹೇಳಿದ್ರು. ಸರಿ ಓಕೆ ಅಂತ ಬಂದ್ವಿ. ಬಟ್ ಇಲ್ಲಿ ನೋಡಿದ್ರೆ ತುಂಬ ಡಿಫ್ರೆಂಟ್ ಆಗಿತ್ತು ಅಂತ ಹೇಳ್ಬೋದು. ಮತ್ತು ವಾಟರ್ ಫಾಲ್ಸ್ ಎಲ್ಲ ಇತ್ತು, ಹಾಗೆ ಮಡ್ ವಾಲಿಬಾಲ್ ಇತ್ತು. ಸೊ ಬೋಟಿಂಗು ಮತ್ತು ಅದರ ನೀರಲ್ಲಿ ಒಂದು ಸ್ವಲ್ಪ ಆಡೋ ಥರನೇ ಇತ್ತು. ಬಟ್ ನಾನು ಡ್ರೆಸ್ಸು ಜಸ್ಟ್ ವಾಲಿಬಾಲ್ ಅಲ್ವಾ, ಬೋಟಿಂಗ್ ಅಲ್ವಾ ಅಂತ ಹಾಕೊಬಂದೆ. ಬಟ್ ಇಲ್ಲಿ ನೋಡಿದ್ರೆ ಮಡ್ ವಾಲಿಬಾಲು. ಬಟ್ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಬನ್ನಿ ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಏನು ಅಂತ ನೋಡೋಣ. ಸೊ ಎಕ್ಸ್ಪೀರಿಯನ್ಸ್ ಫಸ್ಟ್, ನಾನು ವಾಲಿಬಾಲೇ ಆಡಲ್ಲ ಯೂಶ್ವಲಾಗಿ, ಬಟ್ ಅದು ಮಡ್ ವಾಲಿಬಾಲ್ ಅಲ್ಲ, ನಾನು ಫಸ್ಟು ಬರಲ್ಲ ಅಂತ ಹೇಳಿದೆ. ಬಟ್ ಆಮೇಲೆ ನೋಡೋಣ, ಎಂಜಾಯ್ ಮಾಡೋಣ ಅಂತ ಅಂದ್ಬಿಟ್ಟು ಇಳ್ದಿದ್ದೀವಿ. ಬನ್ನಿ ಹೇಗಾಗುತ್ತೆ ನೋಡೋಣ.
ನೋಡ್ರಿ, ಬಾಸ್ಕೆಟ್ ಬಾಲು, ಥ್ರೋ ಬಾಲು ಮತ್ತೆ ವಾಲಿಬಾಲ್.
ಮನೆ ಅಲ್ಲಿ ಇಳಿಯಕ್ ಆಗ್ತಾ ಇಲ್ಲ.
ನೀನು ನಾನು ಆಟ ಆಡಲ್ಲ, ನೀನು ಹಿಂಗೆಲ್ಲ ಮಾಡ್ಬೇಡ ಹಂಗಿದ್ರೆ.
ಏ ಮತ್ತೆ ಗಲೀಜಾಗಿ ಆತಿತ್ ಬಿಡ.
ಏ ಹಿಂಗೆಲ್ಲ ಆಡಲ್ಲಪ್ಪ ವಾಲಿಬಾಲ್, ಹಿಂಗೆ ಆಡೋದು ಹಿಂಗೆ.
ಏನಿಲ್ಲ, ಹೆಂಗಾದ್ರೂ ಆಡ್ಬೋದು, ಆಡಿ. ಅವಳು volleyball player, national levels.
District level.
ಕೊಡ್ರಿ ಬಾಲ್, ಬಾಲ್ ಕೊಡ್ರಿ.
ತಿರ್ಸ್ಬೇಕು ಬಾಲ್, ಬಾಲ್ ನೀರು ಎಗಿರ್ಬೇಕು.
ಅಯ್ಯೋ, ಇಲ್ಲಿ ವಾಲಿಬಾಲ್ ಆಡ್ತಾ ಇದ್ವಿ. ಏನ್ ವಾಲಿಬಾಲ್ ಇದು? ಕೊಚ್ಚೆ ವಾಲಿಬಾಲ್, ಕೊಚ್ಚೆ ವಾಲಿಬಾಲ್ ಆಡ್ತಾ ಇದ್ವಿ. ಏನು ಮಡ್ ವಾಲಿಬಾಲ್ ತರ ಇಲ್ಲ ಇದು. ಬಾಲ್ ತಗೊಂಡೋಗಿ.
మీ అన్న వచ్చేసా ಇರ ಬಿಡ. ಬರಲ್ಲ ಅವನಿಗೆ. ದೇವಟಳ್ಳಿಯಲ್ಲಿ ಬಾವಿ.
ಹೇಳ್ಕೊಟ್ರೆ ಆಮೇಲೆ ಅದನ್ನು ಮಾಡು ಮಾಡು ಅಂತಾರೆ. ಕಾರ್ ಓಡ್ಸೋ ಥರ.
ಏನೋ ಮಾಡ್ತೀನಿ ಬಿಡು.
ಆ್ಯಕ್ಚುಲಿ ಇಲ್ಲಿ ವಾಲಿಬಾಲ್ನ ನೀಟಾಗಿ ಆಡೋಕ್ಕಾಗಿಲ್ಲ ಅಂದ್ರೂ ಕೂಡ ತುಂಬ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ನಾನಂತೂ ಜಾಸ್ತಿ ಆಡೋಕ್ಕೆ ಹೋಗಿಲ್ಲ, ನನಗೆ ಆ ಡ್ರೆಸ್ಗೆ ಎಲ್ಲಿ ಕೊಚ್ಚೆ ಬೀಳುತ್ತೋ ಎಲ್ಲಿ ಎಗರುತ್ತೋ ಅನ್ನೋದೇ. ಆದರೆ ಬಾಲ್ ನಾನು ಯೂಶ್ವಲಾಗಿ ವಾಲಿಬಾಲ್ ಆಡೋದೇ ಇಲ್ಲ. ಯಾವಾಗೋ ಸ್ಕೂಲ್ ಡೇಸಲ್ಲಿ ಆಡಿರೋದು ನೆನಪು ನನಗೆ. ಸರ್ವ್ ಮಾಡಿದಾಗ ಅಷ್ಟೇ ಕೈ ಒಂದು ಸ್ವಲ್ಪ ಫಸ್ಟೇ ಪೇಯ್ನ್ ಬಂದುಬಿಡ್ತು, ಅದೊಂಥರ ನೋವ್ತಾಯಿತ್ತು. ಅಯ್ಯೋ ನನ್ನನ್ನೇ ಟಾರ್ಗೆಟ್ ಮಾಡಿ ಮಾಡಿ ನಿನ್ನನ್ನು ಗಲೀಜು ಮಾಡೇ ಮಾಡ್ತೀವಿ ಅಂತ ನನ್ನ ತಮ್ಮಂದ್ರೆಲ್ಲ ಹಾಕ್ತಾನೆ ಇದ್ದರು. ಆದರೂ ಕೂಡ ಏನೋ ಆಡೋಕ್ಕೆ ಆಸೆ ಅಂದರೂ ಕೂಡ ಒಂಥರ ಏನು ಹೇಳ್ತೀವಿ, ಆ ಕೊಚ್ಚೆ ಒಳಗಡೆ ಎಲ್ಲಿ ಒಂಥರ ಆವಾಗ ತಾನೇ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬಂದಿದ್ನಲ್ಲ, ಮತ್ತೆಲ್ಲ ಯಾರಪ್ಪ ಮತ್ತೆ ಹೋಗಿ ಸ್ನಾನ ಮಾಡೋರು ಅನ್ನೋ ಥರ ಆಯಿತು. ಬಟ್ ಆಗಲಿಲ್ಲ, ಅದು ಸ್ನಾನ ಮಾಡೋ ಥರನೇ ಆಯಿತು. ಬಟ್ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ವಾಲಿಬಾಲ್ಗಿಂತನೂ ಏನೋ ಒಂಥರ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಇಲ್ಲ ನನ್ನ ತಮ್ಮಂದ್ರು ಮತ್ತು ಹಿಂದೂ ಚೆನ್ನಾಗಿ ಆಡ್ತಿದ್ಲು ಅಂತ ಹೇಳ್ಬೋದು. ಅವಳು ಡಿಸ್ಟ್ರಿಕ್ಟ್ ಲೆವೆಲ್ಗೆಲ್ಲ ಹೋಗಿಲ್ಲಂತೆ, ಅವಳು ಕೂಡ ಚೆನ್ನಾಗಿ ಆಡ್ತಾಯಿದ್ಲು. ನನಗೆ ಅಷ್ಟೊಂದು ವಾಲಿಬಾಲ್ ಬರೋಲ್ಲ, ಬಟ್ ಪಾರ್ಟಿಸಿಪೇಟ್ ಮಾಡಬೇಕಲ್ಲ, ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಮಾಡ್ತಿದ್ದೆ. ಸರ್ವ್ ಮಾತ್ರ ಮಾಡ್ತಿದ್ದೆ. ಅದೊಂದು ನನಗೆ ಸ್ಕೂಲ್ ಡೇಸಿಂದ ಸಖತ್ ಇಷ್ಟ ಸರ್ವ್ ಮಾಡೋದು, ಅದೊಂದು ಮಾಡ್ತಿದ್ದೆ ಅಂತ ಹೇಳ್ಬೋದು ಅಷ್ಟೇ. ಬಟ್ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಅರೆ ಇಲ್ಲಿ ಹೋಮ್ ಸ್ಟೇ ಅಷ್ಟೊಂದು ಇಷ್ಟ ಆಗಿಲ್ಲ ನನಗೆ ಹೇಳಬೇಕು ಅಂದರೆ. ಸೀರಿಯಸ್ಲಿ ಕ್ಲೀನ್ನೆಸ್ ಇರಲಿಲ್ಲ. ಬಟ್ ನಾನು ಎಲ್ಲ ಮತ್ತೆ ಕ್ಲೀನ್ ಮಾಡಿಸ್ದೆ ಅಂತಲೇ ಹೇಳ್ಬೋದು. ಅಂದರೆ ಆ ಫ್ಯಾನ್ಸ್ ಮೇಲೆ ಎಲ್ಲ ಡಸ್ಟು ಈ ಥರದ್ದೆಲ್ಲ ಇತ್ತು, ಅದನ್ನೆಲ್ಲ ನಾನು ಮತ್ತೆ ಹೇಳಿ ಕ್ಲೀನ್ ಮಾಡಿಸ್ದೆ. ಮತ್ತು ಇಲ್ಲಿ ಬಂದು ಆಡಿದ್ವಿ, ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸ್ವಲ್ಪ ಬುರ್ದೆ ಜಾಸ್ತಿ, ಬುರ್ದೆ ಬುರ್ದೆ ಥರ ಹಳ್ಳ ಒಂದೊಂದು ಕಡೆ, ಹಳ್ಳ ಒಂದೊಂದು ಕಡೆ ಆ ಥರ. ಬಟ್ ಎಂಜಾಯ್ ಮಾಡೋಕ್ಕೆಲ್ಲ ಆ ಥರ ಇದ್ರೇ ಚೆನ್ನಾಗಿರೋದು.
ಎಲ್ಲ ಮಲ್ಕೊಂಡಿದ್ದಾರಣ್ಣ ಇದ್ರೊಳಗೆ.
ಒಂದ್ 2 ನಿಮಿಷ ವಿಡಿಯೋ ಮಾಡ್ತಾರೆ, ಆಮೇಲೆ ಮಲಗಿಸ್ತೀನಿ ಅಂತ ಅದನ್ನು ವಿಡಿಯೋ ಮಾಡ್ತಾರೆ.
ಅದ್ ಬರುತ್ತಪ್ಪ ಇವಾಗ.
ಹಾ.
ಬರ್ಲ ನಾನು?
ಹಾ.
ಏ, ಅವಳು ಲೈಫ್ ಜಾಕೆಟ್ ಎಲ್ಲ ಹಾಕ್ಬಾರ್ದು, ಹಂಗೆ ಬರ್ಬೇಕು ಅವಳು.
ಅಯ್ಯೋ, ನಂಗೆ ಈಜು ಹೊಡ್ಯಕ್ ಬರಲ್ಲ, ಮುಳ್ಗೋತೀನಿ ಆಮೇಲೆ ನಿಮ್ ರೆಸಾರ್ಟ್ ಅಲ್ಲಿ.
ನೀರೊಳಗಡೆ ಇಟ್ಬಿಟ್ಟು ಫ್ಲೈ ಮಾಡ್ತಾಳಂತೆ.
ಅವಳು ಕುಣಿಸ್ಕೊಂಡು ಹೋಗ್ತಾನೆ.
ಹೋಯ್ತು ಮತ್ತೆ ನೀರಲ್ಲಿ.
ಹಾಗೆ ಇಲ್ಲಿ ವಾಲಿಬಾಲ್ ಎಲ್ಲ ಒಂದು ಸ್ವಲ್ಪ ಹೊತ್ತು ಆಡಿದಾದಮೇಲೆ ಸಖತ್ ತುಂಬ ಹೊತ್ತು ಆಡಿದ್ವಿ. ನಾನು ಜಸ್ಟ್ ಸ್ವಲ್ಪನೇ ವೀಡಿಯೋ ಮಾಡಿದೆ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ವಾಲಿಬಾಲ್ ಮಾತ್ರ. ಅದಾದಮೇಲೆ ಇಲ್ಲಿ ಬೋಟಿಂಗು ಮತ್ತು ಸ್ವಲ್ಪ ನೀರಲ್ಲೆಲ್ಲ ಆಡೋಕ್ಕೆ ಅಂದ್ಬಿಟ್ಟು ಒಂದು ಹೊಳೆ ಥರ ಇತ್ತು. ಅಂದರೆ ನ್ಯಾಚುರಲ್ ಹೊಳೆ ಇದು, ಸ್ವಿಮ್ಮಿಂಗ್ ಪೂಲ್ ಥರ ಅಲ್ಲ, ನ್ಯಾಚುರಲ್ ಹೊಳೆ. ತುಂಬ ಚೆನ್ನಾಗಿತ್ತು. ಆ ನೇಚರ್ ಮಧ್ಯೆ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸಿದ್ದು ಗೊತ್ತಾ, ಸಖತ್ತಾಗಿತ್ತು. ನೀರು ಕೂಡ ತುಂಬ ನೀಟಾಗಿತ್ತು. ಸೊ ನಾವೊಂದು ಸ್ವಲ್ಪ ಹೊತ್ತು ನೀರಲ್ಲೆಲ್ಲ ಚೆನ್ನಾಗಿ ಆಟ ಆಡಿದ್ವಿ. ನನ್ನ ತಂಗಿ ಮಗನೆಲ್ಲ ಸ್ವಲ್ಪ ಚೆನ್ನಾಗಿ ಆಟ ಆಡಿಸಿ ಬೋಟಿಂಗ್ ಕೂಡ ಮಾಡಿದ್ವಿ. ಸೊ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ನನಗೆ ಹೋಮ್ ಸ್ಟೇಗಿಂತ ಆ್ಯಕ್ಟಿವಿಟೀಸ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಂದರೆ ಹೋಮ್ ಸ್ಟೇ ಹೆಂಗಿತ್ತು ಅಂದರೆ ಊಟ ಕೂಡ ಮನೆ ಊಟದ ಥರನೇ ಇತ್ತು. ನೇಚರ್ ಕೂಡ ಒಂದು ಹಳ್ಳಿಗೆ ಹೋಗಿ, ಚಿಕ್ಕಮಂಗ್ಳೂರ್ಗೆ ಹೋಗಿ ನಾವು ಏನು ಎಂಜಾಯ್ ಮಾಡಬೇಕಲ್ಲ ಅದು ಇತ್ತು ಅಂತ ಹೇಳ್ತೀನಿ. ಚೆನ್ನಾಗಿತ್ತು ಆ್ಯಕ್ಟಿವಿಟೀಸ್ ಎಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ನಾವು ಮಡ್ ವಾಲಿಬಾಲ್ ಚಾನ್ಸೇ ಇಲ್ಲ ಅಲ್ವಾ, ಆಡೋಕ್ಕೆ ಹೋಗಲ್ಲ, ಬಟ್ ಅದೊಂದು ಚಾನ್ಸ್ ಸಿಕ್ತು. ಮತ್ತು ಜಿಪ್ ಲೈನರ್ ಕೂಡ ನೆಕ್ಸ್ಟ್ ತೋರಿಸ್ತೀನಿ, ಅದು ಕೂಡ ಚೆನ್ನಾಗಿತ್ತು. ಬೋಟಿಂಗ್ ಅಂತೂ ಈ ನೇಚರ್ ಮಧ್ಯೆ ಬೋಟಿಂಗ್ ಇತ್ತಲ್ಲ, ಅದು ತುಂಬ ಇಷ್ಟ ಆಯಿತು ನನಗೆ. ನಾರ್ಮಲ್ ಬೋಟಿಂಗೆಲ್ಲ ಹೋಗಿದ್ವಿ, ಬಟ್ ಈ ಒಂದು ನೇಚರ್ ಸಖತ್ತಾಗಿ ಕಾಣಿಸ್ತಿತ್ತು. ತೋರಿಸ್ತೀನಿ ನಾನು. ಅದ್ರ ಮಧ್ಯೆ ಚೆನ್ನಾಗಿತ್ತು ಅಂತ ಅನಿಸ್ತು ನನಗೆ.
ಏನಾಗಲ್ಲ ಕುಂತು.
ಜೋರಾಗಿ ಮಾಡ್ಬೇಕು.
ಮುಳುಗೋದಿಲ್ಲ, ಎಲ್ಲ ಇರೋದಿದ್ರ ಮೇಲೆ.
ಲೇ ಪೆಕ್ರಿ, ಇದನ್ನ ಹಾಕೋ, ಎತ್ಕೊಂಬ ಇಲ್ಲಿ ಸೆಡ್ಬಾ.
ಏ ತಿರ್ಸಿ ಬೇಗ.
ಏ ಸೆಡ್ಬಾರೆ, ಇರೇ ಇರೇ.
ಇಲ್ಲ, ಒಂದೇ ಕೊಟ್ಟಿರೋದು.
ಎಲ್ಲ ಹೋಗ್ತಾ ಇದ್ಯೋ?
ತಿರ್ಸ್ತಾ ನೀನ್ ಈ ಕಡೆ ಮಾಡ್ಬೇಕು. ಏನಾಗಲ್ಲ, ಕಿವಿಗೆ ಹೋಗಲ್ಲ.
ಬನ್ನಿ, ಬೇಡ, ತೂಕ ಜಾಸ್ತಿ ಆಗ.
ಅಯ್ಯೋ, ಇದ್ಯಾವ ರಚಿಗೆ ತಲೆ.
ಬನ್ನಿ, ನಿಮ್ಮ ಯಜಮಾನ್ರು ನಿಲ್ಸಗಳ.
ಏ ಅರ್ಜುನ್, ಅವ್ನ್ ಕಿವಿಗೆ ಹೋಗುತ್ತೆ ಸುಮ್ಮನೆ, ಆಮೇಲೆ ಅವ್ನ್ ಕಿವಿ ನೋವು ಬರುತ್ತೆ.
ಇರೇ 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 ಇರೇ, ಹಂಗೆತ್ಬೇಡ.
ಹೌದಾ?
ಇರೋ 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 ಇರೇ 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 ಇರೇ.
ಹೋಲಿರೋ, ನಾನೇ ಹತ್ತ ಇದೀಗ. ನಾನು ಹತ್ತ ಇದ್ದೀನಿ, ಸುಮ್ಮನಿರಾ.
ಹೆಂಗೆ?
ರೀಲ್ಸು ಇಲ್ಲೇ ಇದ್ರಾಗೆ.
ಓ ಎಕ್ಕೋ.
ಕುತ್ಕೊಂಡ್ರೆ ಕರೆಕ್ಟಾಗಿ ಗ್ರಿಪ್ ಸಿಕ್ಬಿಡ್ತೈತೆ ನಿಮಗೆ.
ಎಕ್ಕೆ ಒಂದ್ ನಿಮಿಷ, ಅವಳಿಂದ ಹತ್ತ ಇಲ್ಲ.
ಅಂಟು.
ಅಲ್ಲೇ ಕಾಲಿಡೋದು ಮುಂದೆ ಹೋಗು.
ಅವಾಗ್ಲೇ ಅಜ್ಜಿಗೆ ಕೇಳ್ಕೊತಾ ಇದ್ಲು.
ಅಲ್ಲೇ.
ಲೇ ಅಣ್ಣ, ಉಲ್ಟಾ ತಿರ್ಸು.
ಅಲ್ಲ ಆಯ್ತೇನೋ.
ಲೇ ಉಲ್ಟಾ ತಿರ್ಸು.
ಬರ್ತೀನಿ, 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 ಬಿಡು, ಕೈ ಬಿಡು, ಬರ್ತೀನಿ ಬರ್ತೀನಿ, ದೇವ್ರಣೆ ಬರ್ತೀನಿ, ಬಿಡು, ನನ್ ಪಾಡು ಬರ್ತೀನಿ.
ಇಲ್ಲ, ಫಸ್ಟ್ ನೀನು ಹೋಗು ಒಳಕ. ತಿರ್ಸ್ಕೊಮ್ಮ.
ಕೃತ್ಯಾಕ ಕಮಾನ್. ಏ ಅಲ್ಗೋಗ ಅಲ್ಗೋಗ ಬೋಟ್ ಅಂತೆ.
ಹಿಡ್ಕೊಂಡಿಲ್ಲೇನೆ ನಾನು.
ಮಮ್ಮ ಹಿಡ್ಕೊಂಡೈತೆ, ಮಮ್ಮ ಹಿಡ್ಕೊಂಡೈತೆ.
ಕುಚ್ಚ ಅದ್ರ ಮೇಲೆ ಕುಚ್ಚ. ಸರಿ ಸರಿ ಸರಿ.
ಹಿಂಗ್ ಬಾಚಿ ಮಾಡಿ ಹೋಗ್ಲಿ.
ಹಿಡ್ಕೋ. ಅಯ್ಯೋ
ಏ ಎತ್ಕೊಂಡಿದ್ದೀನಿ, ಎತ್ಕೊಂಡಿದ್ದೀನಿ.
ಅಮ್ಮ ಬೋಟಲ್ಲಿ ಹೋಗ್ತೀಯಾ? ಬೋಟಲ್ಲಿ ಹೋಗ್ತೀಯಾ?
ಇಲ್ಲಿ ಇನ್ನೊಂದೇನೆಂದರೆ ಎಲ್ಲರನ್ನೂ ಕೂಡ ರೋಚನ್ ನನ್ನ ತಮ್ಮ ಕರ್ಕೊಂಡು ಹೋಗ್ತಾ ಇದ್ದ. ಅವನೇನಂದರೆ ಅಲ್ಲಿರೋದೇ ಒಂಥರ ನಮಗೆ ಖುಷಿ ಅಂದರೆ ಅವ್ನು ಇನ್ನೊಂದು ಎಕ್ಸ್ಟ್ರಾ ಮಾಡ್ತಾನೆ. ಅಂದರೆ ಬೋಟ್ನ ಅಲ್ಲಾಡ್ಸೋದು, ಮುಳುಗಿಸ್ತೀನಿ ಅನ್ನೋದು, ಏನು ನಾವು ತೆಪ್ಪನ ಇದು ಮಾಡೋಕೆ ಇದು ಸ್ಟಿಕ್ ಯೂಸ್ ಮಾಡ್ತೀವಲ್ಲ, ಆ ಸ್ಟಿಕ್ನ ಉಲ್ಟಾ ಪಲ್ಟಾ ಮಾಡೋದು ಸಖತ್ ಒಂಥರ ಚೆನ್ನಾಗಿರತ್ತೆ, ಎಂಜಾಯ್ ಮಾಡಿಸ್ತಾನೆ. ಬಟ್ ತಕ್ಷಣಕ್ಕೆ ನಮಗೊಂದು ಸಖತ್ ಭಯ ಅನಿಸುತ್ತೆ, ಬಟ್ ತುಂಬ ಫನ್ನಿಯಾಗಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡೋದಲ್ಲ ಅಂತ ಅನ್ಸುತ್ತೆ ಆಮೇಲೆ. ಸೊ ಈ ರೀತಿ ಸಕ್ಕತ್ತಾಗಿತ್ತು ಒಂದು ನೇಚರ್. ಬೇಕು ಬೇಕಂತ ಹೋಗೋದು, ಗುದ್ದೋದು, ಈ ರೀತಿ ಎಲ್ಲ ಮಾಡ್ತಿದ್ದ. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಇದನ್ನು ಮಾತ್ರನೂ.
ಸ್ವಲ್ಪ ಏನ್ ಜಾಸ್ತಿನ ಕುಡಿತದೆ. ಸ್ಪೈಡರ್ ಮ್ಯಾನ್ ಐತಿ ಇಲ್ಲೇ.
ಓಡ್ ಬನ್ನಿ ಓಡ್ ಬನ್ನಿ.
ಆಗುತ್ತಾ?
ತಳ್ಕೊಂಡು ಹೋದ್ರೆ ಇವತ್ತೆಲ್ಲ ಓದ್ತೀಯ.
ಮುಂದೆ ಮಾಡಮ್ಮ ತಾಯಿ, ನಿಂದೇನ್ ಮಾಡ.
ಬಿಡ್ಬೇಡ ಬಿಡ್ಬೇಡ ಏನು.
యశు ఎక్కడ వెళ్తున్నావు? ఏ where is Yashu going?
ಏ ಏನ್ ಶಿಸ್ತ
swimming ಬರುತ್ತಾ?
ಅಷ್ಟೇ ಅವ್ನು ಅಲ್ಲೇ ಇರ್ತಾನಲ್ಲಿ.
ಚಕಬಲ ಹಾಕೋ, ಹಾಕೊಂಡಿದ್ಯಾ?
ಏ, ಇರು, ಇರು, ಅಲ್ಲೇ ಇರು, ನಿಲ್ಸಿ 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 ನಿಲ್ಸಿ.
ಹಲೋ.
ಹಂಗೆ ನಿಲ್ಸಿ.
ಹಲೋ ಹಲೋ, ಅಯ್ಯೋ, ಕೆಳಗಡೆ ಡುಮ್ಮನ್ ಬಿಡ್ಬೇಕು, ಬಿಟ್ಬಿಡು, ನೀರೇ ಬಿಟ್ಬಿಡು.
ಏಯ್
ಏ, ಇದೋದಿದೆ ಬಿಡ, ಕಂಬಿ ಸಾಕು.
ಏಯ್ ಮುರ್ದಿರೋದು.
ಅಲ್ಲಿಂದ
ಸೈಡ್ ಬಾರೋ.
ಏನಾಗಲ್ಲ, ಅಷ್ಟೇ ಬರೋದು. ಏ, ನಿಮಿಷ, ಇರು, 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 ಬಿಡು. ಏ, ಬಿಡು, ಇರು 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 ಇರು, ಇರು, ಬಿಡ್ಬೇಡ ಬಿಡ್ಬೇಡ.
ಬಿಡು, ಏ ಬಿಡ್ರಿ, ಏ ಅರ್ಜುನ್ ಬಿಡು. ಇಲ್ಲ ಬಿಟ್ಟೆ ಅವಾಗ್ಲೇ. ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ. ಏ ಇನ್ನೊಂದ್ಸರಿ ಎಳಿಯೋ ಎಳಿಯೋ ಎಳಿಯೋ, ಅವ್ಳು ಇಳಿಯೋವರೆಗೂ ಬಿಡ್ಬೇಡ.
ಏ, ಏ,
ನೀವ್ ಇಳ್ದ್ಬಿಡಿ, ನೀರಲ್ಲಿ ಏನಾಗಲ್ಲ. ಅವ್ಳು ಇಳದೇ ಇಲ್ಲ, ಕೇಳಲ್ಲ ಕೇಳಲ್ಲ ನೀನ್ ಇಳಿದ್ರೆ.
ಬೇಡ ಪ್ಲೀಸ್ ಇಳಿಸ್ಬಿಡು. ಇಲ್ಲ ಕುತ್ಕೊಂಡ್ಬಿಡು ನೀನೆ.
ಇಲ್ಲೇ ಕುತ್ಕೊಂಡ್ಬಿಡು.
ಅಕ್ಕ ಶ್ರುತಿ ಅಕ್ಕ ಅಜ್ಜಿ. ಅದೆಲ್ಲ ಆದಮೇಲೆ ನಾವು ಬೋಟಿಂಗ್ ಆದಮೇಲೆ ಜಿಪ್ ಲೈನರ್ ಬಂದ್ವಿ. ಸೀರಿಯಸ್ಲಿ ನಂಗಂತೂ ಸಖತ್ ಆಟ ಆಡಿಸ್ಬಿಟ್ರು ಇವರು. ನೀರಲ್ಲಿ ಬಂದು ಬೀಳ್ತೀವಿ, ಆ್ಯಕ್ಚುಲಿ ಅದ್ರೊಳಗೆ ಜಂಪ್ ಮಾಡಬೇಕು ನೀರಲ್ಲಿ. ನನಗೆ ಸ್ವಿಮ್ಮಿಂಗ್ ಬರಲ್ಲ, ನನಗೆ ಎಲ್ಲಿ ಮುಳುಗ್ಬಿಡ್ತೀನೋ ಅಂತ ಭಯ. ಎಷ್ಟು ಭಯ ಆಗ್ತಿತ್ತು ಗೊತ್ತಾ, ಅಲ್ಲಿ ಇಳಿಯೋಕ್ಕೆ ಭಯ, ಅಲ್ಲೇ ಇಳಿಬೇಕು ನೀನು, ಇಲ್ಲಾಂದರೆ ಮತ್ತೆ ಇಳಿತೀವಿ ಅಂತಾರೆ. ನಂಗೆ ಅಲ್ಲಿ ಇಳಿಯೋಕ್ಕೆ ಸಖತ್ ಭಯ ಅನಿಸಿದ್ದು. ಹಳ್ಳ ಬೇರೆ ಇದೆ ಅಂತ ಹೇಳ್ತಿದ್ರಲ್ಲ, ಅದು ಸಖತ್ ಭಯ ಅನಿಸ್ತು. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಈ ಜಿಪ್ಲಾಕ್ ಮಾತ್ರ. ಅದು ನೀರಲ್ಲಿ ಬಂದು ಬೀಳೋದಿತ್ತಲ್ಲ, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು.
ಏಯ್ ಅಲ್ಲಿ ಎಳಿತೀಯಲ್ಲ ನೀನು, ಇರು ಕಲ್ಲಾಕ್ತೀನಿ ಈಗ. ಕಲ್ಲಾಕ್ತೀನಿ. ಬೇಡ ಇರೋ, ಎಳಿ ಬಿಡ್ಬೇಡ ಇರೋ.
ಆಡ್ಸು ಆಡ್ಸು ಆಡ್ಸು, ಬಿದ್ದೋಗ್ಬೇಕು ಅವ್ನು ಇವಾಗ.
ಏಯ್ ಏಯ್ ಕಲ್ಲಾಕವ್ರಿ.
ಕೈ ಹೋಯ್ತಾ? ಚಕಬಲ ಹಾಕೊಂಡ್ಬಿಡ್ರಿ, ಚಕಬಲ ಹಾಕೊಂಡ್ಬಿಡ್ರಿ.
ಕಾಲು ಹಿಂಗ್ ಇಟ್ಕೊ, ಇಲ್ಲ ಹಿಂಗ್ ಇಟ್ಕೊಳ್ಳಿ ಕಾಲು. ಸಾಕ ಮುಖಲ್ ಹಾಕೊಂಡು ಜೋರಾಗಿ ಹೊಡೀರಿ ಕುಂಡಿ.
ಕುಂಡಿತಾರೆ.
ಕಾಲಿಗೆ ಮೇಲೆ ಕೆತ್ಕೊಂಡು ಹಿಂಗ್ ಇಟ್ಕೊಂಡ್ಬಿಟ್ರು ಅಂತೂ ಹೆಂಗ್ ಹೋಗೋದು ಗೊತ್ತಾ? ಎಲ್ಲ
ಏ ಬೇಬಿ, ಆಳ ಐತೆ, ಆಳ ಐತೆ ಬೇಬಿ. ಅಲ್ಲ ಅಲ್ಲ. ನೀನ್ ಅವನ್ನೇ ವಿಡಿಯೋ ಮಾಡ್ತಾ ಇದ್ಯಾ? ಫೋಕಸ್ ಮಾಡಮ್ಮ, ಝೂಮ್ ಮಾಡು.
ಬೇಬಿ ಆಳ ಆಳ ಮುಳುಗೋತ್ಯಾ?
ಅವನ್ಗೇನು ಆಡ್ಸೋರು, ಅವ್ನು ಎಂಜಾಯ್ ಮಾಡ್ತಾನೆ.
ಅವ್ನು ಆಡ್ಸೋರು ಯಾರು ಅಲ್ಲಿ ಮೇಲೆ ಅಲ್ಲಿ?
ಅಲ್ಲ, ಅವ್ನು ಆಡ್ಸೋರೆ ನೀವು ನಾನೇ ಎಂಜಾಯ್ ಮಾಡ್ದಂಗೆ ಮಾಡ್ತಾನಲ್ಲ ಇವಾಗ.
ಏ, ಅವ್ನ್ ಕಾಲಲ್ಲಿ ಹೋಯ್ತೆ, ಅವ್ನ್ ಕಾಲಲ್ಲಿ ಹೋಯ್ತೆ. ಪಾತ್ರ ಐತೆ ಅವ್ನ್ ಕಾಲಲ್ಲಿ.
ಆ್ಯಕ್ಟಿವಿಟೀಸ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಸ್ನಾನ ಮಾಡಿ ನೀಟಾಗಿ ಫ್ರೆಶ್ ಅಪ್ ಆಗಿ ಹಾಯ್ ಮಾಡು ವಿಹು. ಏನು ತಿಂತಾರದು? ಏನು ತಿಂತಿರೋದು? ಬಜ್ಜಿ. ಸೊ ಈಗ ಫ್ರೆಶ್ ಅಪ್ ಆದ್ವಿ. ಹುಡುಗರೆಲ್ಲ ಕ್ರಿಕೆಟ್ದು ಏನೋ ಗ್ರೌಂಡ್ ಎಲ್ಲ ಇದೆ, ಸೊ ಅಲ್ಲಿ ಆಡ್ತೀವಿ ಅಂತ ಹೋದರು. ನಾವಿಲ್ಲಿ ಟೀ ಮತ್ತು ಬಜ್ಜಿ ಎಲ್ಲ ತಂದ್ಕೊಟ್ರು. ದೊಡ್ಡಪ್ಪ ಅಲ್ಲ ನಾನು, ದೊಡ್ಡಪ್ಪ ನಾನು ಚುತ್ತಿ. ನಾ ಮಾತಾಡಲ್ಲ, ನಾ ಮಾತಾಡಲ್ಲ. ಏನು ನಾನು ನಿನ್ಗೇನು ಆಗಬೇಕು? ಏನು ನಾನು ಮೀಯುನಾ ನಾನು? ಸಾಕು, ಜಾಸ್ತಿ ತಿನ್ಬಾರ್ದು ಬಜ್ಜಿ. ಸಾಕಮ್ಮ, ಸಾಕು ಸಾಕು. ಬಜ್ಜಿ ತಿನ್ಕೊಂಡೇ ಇದ್ದಾಳೆ. ಬಜ್ಜಿ ಸ್ವಲ್ಪ ಟೇಸ್ಟ್ ಸಿಕ್ಬಿಟ್ಟಿದೆ. ಮಲ್ಕೋ ಅಂದ್ರೆ ಬಜ್ಜಿ ಈಗ ತಿನ್ಕೊಂಡಿದ್ದಾಳೆ. ಫುಲ್ ಇಚ್ಚಿಸ್ ಬೇರೆ ಇದೆ ಇಲ್ಲಿ. ನನ್ನ ತಂಗಿಗೆ, ನನ್ನ ತಂಗಿ ಹಸ್ಬೆಂಡ್ಗೆ, ನನ್ನ ತಮ್ಮನಿಗೆ, 3 ಜನಕ್ಕೂ ಸೇರ್ಕೊಂಡ್ಬಿಟ್ಟಿದ್ದು ಫುಲ್ಲು ರಕ್ತ. ನನ್ನ ತಂಗಿ ಕಾಲಲ್ಲಂತೂ ಇನ್ನೂ ರಕ್ತನೇ ಬರ್ತಾನೆ ಇದೆ. ಅಷ್ಟು ಗಟ್ಟಿಯಾಗಿ ಕೈಯಲ್ಲಿ ಹಾಕಿ ಕೀಳ್ತಾ ಇದೀನಿ, ಬರ್ತಾನೆ ಇಲ್ಲ, ಅಷ್ಟು ಟೈಟಾಗಿ ಇಟ್ಕೊಂಡ್ಬಿಟ್ಟಿದ್ದು. ಸಕಲ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಅದು ಮಾತ್ರ ನಂಗೆ ರೂಮ್ ಒಂದು ಅಷ್ಟೊಂದು ಸ್ಯಾಟಿಸ್ಫೈ ಆಗಲಿಲ್ಲ, ಬಟ್ ಇನ್ನೆಲ್ಲ ಓಕೆ, ಚೆನ್ನಾಗಿತ್ತು ಆ್ಯಕ್ಟಿವಿಟೀಸ್ ಎಲ್ಲ. ಫುಡ್ಡು ಅಷ್ಟೇ ಚೆನ್ನಾಗಿತ್ತು. ಸೊ ಬಜ್ಜಿ ಫುಲ್ ಒಂದು ಹಾಟ್ ಬಾಕ್ಸ್ ತಂದು ಕೊಟ್ಟಿದ್ದಾರೆ, ಟೀ ತಂದು ಕೊಟ್ಟಿದ್ದಾರೆ. ಅಲ್ಲಿ ಕೊಡ್ತಾರೆ, ಇಲ್ಲೂ ಕೊಡ್ತಾರೆ, ಏನು ಬೇಕೋ ತೊಗೋಬೋದು. ನಮ್ಮ ಲಗೇಜೇ ಫುಲ್ ಇದೆ, 2 ರೂಮ್ ತೊಗೊಂಡಿದ್ದೀವಿ ನಾವು. ಹೀಗಾಗಿದೆ ನಮ್ಮ ಕತೆ. ನೋಡೋಣ ಬನ್ನಿ ಹೇಗಾಗುತ್ತೆ, ಇನ್ನು ಏನೇನು ಆ್ಯಕ್ಟಿವಿಟೀಸ್ ಇರುತ್ತೆ ಅಂತ. ಸೊ ನೈಟ್ಗೆ ಫೈರ್ ಕ್ಯಾಂಪ್ ಹಾಕ್ಕೊಟ್ರು. ಸೊ ಅದೊಂದು ಸ್ವಲ್ಪ ಹಾರ್ತಿತ್ತು, ನಾವೇ ಅಂಟಿಸ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಸಖತ್ತಾಗಿತ್ತು. ಫುಡ್ಡು ಕೂಡ ಚೆನ್ನಾಗಿ ಕೊಟ್ಟಿದ್ರು ನೈಟು. ಬಟ್ ನಮಗೆ ಈ ಹೋಮ್ ಸ್ಟೇ ಒಂದು ದಿವಸಕ್ಕೆ ಸಾಕಾಗಿತ್ತು. ನೆಕ್ಸ್ಟ್ ಯಾವ್ದಾದ್ರು ರೆಸಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡು ಸರ್ಚ್ ಮಾಡ್ತಾಯಿದ್ವಿ, ನಿಯರೆಸ್ಟಲ್ಲಿ ಯಾವ್ದಾನ ರೆಸಾರ್ಟ್ ಇದ್ದರೆ ನಾಳೆ ರೆಸಾರ್ಟ್ಗೆ ಹೋಗೋಣ ಅಂತ. 3 ಡೇಸ್ ಆಲ್ರೆಡಿ ಅಲ್ವಾ, ಒಂದಿನ ಹೋಮ್ ಸ್ಟೇ ಆಯಿತು, ಇನ್ನೊಂದು ದಿವಸ ರೆಸಾರ್ಟು, ಇನ್ನೊಂದು ದಿವಸ ಒಂದು ಸ್ವಲ್ಪ ಟೆಂಪಲ್ಸ್ಗೆ ಹೋಗೋಣ ಅಂತ ಅಂದ್ಕೊಂಡಿರುವಂಥದ್ದು. ನಾಳೆ ಬೆಳಗ್ಗೆ ಬೇರೆ ರೆಸಾರ್ಟ್ಗೆ ಹೋಗ್ತಾ ಇದ್ವಿ. ಸೊ ಅದರ ವ್ಲಾಗ್ ನಿಮಗೆ ಬರ್ತಾ ಇದೆ. ಇದಂತೂ ಸ್ವಲ್ಪ ಬೆಂಕಿ ಹಾಕ್ಕೊಂಡು ಚೆನ್ನಾಗಿ ಬಿಸಿ ಕಾಯಿಸ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಎಂಜಾಯ್ ಮಾಡಿದ್ವಿ. ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತೀನಿ. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಈ ಒಂದು ವ್ಲಾಗ್. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Bye bye, thank you for watching.